ಸ್ನೇಹಿತರೆ ನಮಸ್ಕಾರ. ಸರ್ಕಾರದಿಂದ ಹೊಸ ಯೋಜನೆ, ಜಾಮೀನಿನ ಪತ್ರಕ್ಕೂ ಕೂಡ Aadhar card link, R T C ಭೂಮಿ ದಾಖಲೆಗಳು Aadhar Card link ಕಡ್ಡಾಯ. ಸರ್ಕಾರದ ಹೊಸ ನಿಯಮಗಳನ್ನು ನೋಡಿ. ಪ್ರತಿ ವರ್ಷವೂ ರಾಜ್ಯ ಸರ್ಕಾರ ಜನರಿಗೆ ಅನುಕೂಲಕ್ಕಾಗಿ ಒಂದಲ್ಲ ಒಂದು ರೀತಿಯ ನಿಯಮಗಳನ್ನು ಜಾರಿಗೆ ತರುತ್ತದೆ. ಬಹುತೇಕ ಎಲ್ಲ ದಾಖಲೆಗಳೊಂದಿಗೆ Aadhar Card link ಮಾಡುವುದು ಇಂದು ಕಡ್ಡಾಯವಾಗುತ್ತಿದೆ. ಬ್ಯಾಂಕ್ ಪಾಸ್ಬುಕ್ ಮತ್ತು ಇತರರ ದಾಖಲೆ, ಪ್ಯಾನ್ ಕಾರ್ಡ್ಗಳ ಜೊತೆಗೆ Aadhar Card link, ಇದೇ ರೀತಿ ಮುಂತಾದವುಗಳ ಜೊತೆಗೆ ಆಧಾರ್ ಕಾರ್ಡ್ ಲಿಂಕನ್ನು ಮಾಡಲು ಸರ್ಕಾರವು ಕೈಗೊಳ್ಳುತ್ತಿದೆ. ಇದೀಗ ಆಧಾರ್ ಕಾರ್ಡ್ ಜೊತೆ ಆರ್ ಟಿ ಸಿ ಭೂಮಿಯ ಉತಾರಣ ಉತಾರನ್ನು ಕೂಡ ಲಿಂಕ್ ಮಾಡಲು ಸರ್ಕಾರ ಕಡ್ಡಾಯ ಮಾಡುತ್ತಿದೆ. ಇತ್ತೀಚಿನ ದಿನಗಳಲ್ಲಿ ಅಕ್ರಮವಾಗಿ ಭೂ ಸ್ವಾಧೀನ ಮತ್ತು ವಂಚನೆ ಹೆಚ್ಚಾಗುತ್ತಿದೆ. ಹಲವರು ಆಸ್ತಿ ಹೊಂದಿದ್ದು ದಾಖಲೆ ನೀಡುತ್ತಿಲ್ಲ. ಕೆಲವರು ಕೃಷಿ ಮಾಡುವುದಾಗಿ ಹೇಳಿಕೊಂಡು ರೈತರಿಗೆ ಸಾಲ ಸೌಲಭ್ಯ, ಸಹಾಯಧನ ಪಡೆಯುತ್ತಿದ್ದಾರೆ. ಹಾಗಾಗಿ ಈ ಎಲ್ಲ ಅಂಶಗಳನ್ನು ತಡೆಗಟ್ಟಲು ಕಂದಾಯ ಇಲಾಖೆ ಆಸ್ತಿ ಪತ್ರಗಳಿಗೆ Aadhar Card link ಮಾಡುವುದು ಕಡ್ಡಾಯವಾಗಿದೆ. ಹೀಗಾಗಿ ಕಂದಾಯ ಇಲಾಖೆ ಮೂಲಕ ಈ ಬಗ್ಗೆ ಮಾಹಿತಿ ರವಾನಿಸಲಾಗಿದೆ. ಅಕ್ರಮ ಭೂ ಸ್ವಾಧೀನ ತಡೆಯುವಲ್ಲಿ ರಾಜ್ಯ ಸರ್ಕಾರ ಮಹತ್ವದ ಕ್ರಮ ಕೈಗೊಂಡಿದೆ. ಇತ್ತೀಚೆಗೆ ಅನರ್ಹರು ಬರ ಪರಿಹಾರ, ಬೆಳೆ ವಿಮಾ ಮತ್ತಿತರರಲ್ಲಿ ಕೃಷಿ ಸಂಬಂಧಿತ ಸಹಾಯಧನವನ್ನು ಪಡೆಯುತ್ತಿದ್ದಾರೆ. ಹೀಗಾಗಿ ಇಂತಹ ಅಕ್ರಮವನ್ನು ತಡೆಯುವ ನಿಟ್ಟಿನಲ್ಲಿ ಆರ್ ಟಿ ಸಿಗೆ Aadhar Card link ಮಾಡುವುದಾಗಿ ಸರ್ಕಾರ ಇದೀಗ ಸೂಚಿಸಲಾಗಿದೆ. ರಾಜ್ಯದಲ್ಲಿ ನಾಲ್ಕು ಕೋಟಿ ಹೆಚ್ಚು ಜನರು ತಮ್ಮ ಆಸ್ತಿ, ಭೂಮಿ ಮತ್ತು ಕೃಷಿ ಭೂಮಿಗೆ ಸಂಬಂಧಿಸಿದಂತೆ ಸರಿಯಾದ ದಾಖಲೆಯನ್ನು ಹೊಂದಿದ್ದಾರೆ. ಈಗಾಗಲೇ ಒಂದು ಪಾಯಿಂಟ್ ಎಪ್ಪತ್ತೈದು ಕೋಟಿ ಆರ್ ಡಿ ಟಿಗಳು ಆಧಾರ್ ಕಾರ್ಡ್ ಲಿಂಕ್ ಅನ್ನು ಮಾಡಿದ್ದು, ಇತರರು ಇದೇ ರೀತಿ ಮಾಡುತ್ತಿದ್ದಾರೆ. ಅಕ್ರಮ ಆಸ್ತಿ ಕ್ರೋಢೀಕರಣ ಸುಲಭವಾಗಿ ಪತ್ತೆಯಾಗುತ್ತಿದೆ. ಆಸ್ತಿ ಮಾಲೀಕರು ತೆರಿಗೆಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಅನರ್ಹರಿಗೆ ಅನುದಾನ, ಸಾಲ ಮತ್ತು ಇತರ ವಿವರಣೆಗಳನ್ನು ತಡೆಹಿಡಿಯಲಾಗಿದೆ. ಬೆಳೆ ನಷ್ಟವಾದರೆ ಅರ್ಹ ಸಣ್ಣ ಹಿಡುವಳಿದಾರ ರೈತ ಸುಲಭವಾಗಿ ಮತ್ತು ತ್ವರಿತವಾಗಿ ಪರಿಹಾರವನ್ನು ಪಡೆಯಬಹುದು. ಅಕ್ರಮವಾಗಿ ಭೂಮಿ ಕಬಳಿಸಿ ಮಾರಾಟ ಮಾಡುವಂತಿಲ್ಲ ಎಂಬ ಕಾರಣಕ್ಕೆ ಆದಷ್ಟು ಬೇಗ Aadhar Card link ಮಾಡಬೇಕು ಎಂದು ಜನರಿಗೆ ಮನವರಿಕೆ ಮಾಡಿಕೊಡುವಂತೆ ಕಂದಾಯ ಸಚಿವ ಸೂಚಿಸಿದ್ದಾರೆ. ಪ್ರಸ್ತುತ ಆರ್ ಟಿ ಸಿ ಮತ್ತು ಆಧಾರ್ ಲಿಂಕ್ ಮಾಡುವುದು ನಲವತ್ತು ಪರ್ಸೆಂಟ್ ಕೆಲಸ ನಡೆಯುತ್ತದೆ. ಜುಲೈ ಅಂತ್ಯದೊಳಗೆ ಆಧಾರ್ ಕಾರ್ಡ್ ಮತ್ತು ಆರ್ ಟಿ ಸಿ ಲಿಂಕ್ ಮಾಡುವುದು ಕಡ್ಡಾಯವಾಗಿದೆ. ಆಸ್ತಿಗಳಿಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಬೇಕು. ಜುಲೈ ಅಂತ್ಯದೊಳಗೆ ತೊಂಬತ್ತು ಪರ್ಸೆಂಟ್ ಆಧಾರ್ ಮತ್ತು ಆರ್ ಟಿ ಸಿ ಲಿಂಕ್ ನಡವಳಿಕೆಯನ್ನು ಪೂರ್ಣಗೊಳಿಸಲು ಸರ್ಕಾರ ನಿರೀಕ್ಷಿಸುತ್ತಿದೆ ಎಂದು ಹೇಳಬಹುದಾಗಿದೆ. ಸ್ನೇಹಿತರೆ, ಆರ್ ಟಿ ಸಿ ಭೂ ದಾಖಲೆಗೆ Aadhar Card link ಮಾಡುವುದು ಕಡ್ಡಾಯ, ಹೊಸ ನಿಯಮ ಸರ್ಕಾರ ಕೈಗೊಂಡಿದೆ. ಅಕ್ರಮ ಭೂ ಶೋಧನಕ್ಕೆ ಕಡಿವಾಣ ಹಾಕುವ ಮತ್ತು ಭೂ ಮಾಲೀಕತ್ವದಲ್ಲಿ ಪಾರದರ್ಶಕತೆಯನ್ನು ಹೆಚ್ಚಿಸುವ ಉದ್ದೇಶದಿಂದ ರಾಜ್ಯ ಸರ್ಕಾರವು ಆರ್ ಟಿ ಸಿ ಹಕ್ಕು ದಾಖಲೆಯ ಗಣಿ ಮತ್ತು ಬೆಳೆಗಳಿಗೂ ಎಂದು ಕರೆಯಲ್ಪಡುವ ಭೂ ದಾಖಲೆಗಳಿಗೆ Aadhar Card link ಮಾಡುವುದನ್ನು ಕಡ್ಡಾಯಗೊಳಿಸಿದೆ. ಕಂದಾಯ ಸಚಿವರ ನೇತೃತ್ವದಲ್ಲಿ ಈ ಉಪಕ್ರಮವು ಆಸ್ತಿ ದಾಖಲೆಯನ್ನು ಸುವ್ಯವಸ್ಥಿತಗೊಳಿಸಲು, ಮೋಸ ಕ್ರೈಮ್ಗಳನ್ನು ತಡೆಗಟ್ಟುವುದು ಮತ್ತು ಸಬ್ಸಿಡಿಗಳು ತಲುಪುವುದನ್ನು ಖಚಿತಪಡಿಸಿಕೊಳ್ಳುವುದು ಈ ಉದ್ದೇಶದಿಂದ ಈ ನಿಯಮಗಳನ್ನು ಆಧಾರ್ ಕಾರ್ಡ್ ಲಿಂಕನ್ನು ಭೂಮಿ ಪತ್ರಗಳಿಗೆ ಲಿಂಕ್ ಮಾಡಲು ಪ್ರಯೋಜನ ಆಗುತ್ತಿದೆ ಎಂದು ಅನ್ವಯಿಸಲಾಗುತ್ತದೆ. ಆದೇಶ ಮತ್ತು ಆಧಾರ ಕರ್ತವ್ಯ ಬದ್ಧತೆಗಳು. ಅಕ್ರಮ ಭೂಸ್ವಾಧೀನವನ್ನು ಪರಿಹರಿಸುವುದು. ಅಕ್ರಮ ಭೂಸ್ವಾಧೀನವು ನಿರಂತರ ಸಮಸ್ಯೆಯಾಗಿದೆ. ಹಲವಾರು ವಂಚನೆ ಮತ್ತು ನಕಲಿ ಪ್ರಕರಣಗಳು ಉಜ್ವಲ ವ್ಯಕ್ತಿಗಳು ಸಾಮಾನ್ಯವಾಗಿ ಸರಿಯಾದ ದಾಖಲೆಗಳಿಲ್ಲದೆ ಭೂಮಿಯ ಮಾಲೀಕತ್ವವನ್ನು ಪಡೆದುಕೊಳ್ಳುತ್ತಿದ್ದಾರೆ. ಇದು ನಿಜವಾದ ಮಾಲೀಕರಿಗೆ ವಿವಾದಗಳು ಮತ್ತು ಆಸ್ತಿಯ ನಷ್ಟಕ್ಕೆ ಕಾರಣವಾಗುತ್ತಿದೆ. ಭೂ ದಾಖಲೆಗಳಿಗೆ ಆಧಾರ್ ಕಾರ್ಡ್ಗಳನ್ನು ಜೋಡಣೆಯನ್ನು ಕಡ್ಡಾಯಗೊಳಿಸುವ ಮೂಲಕ ಈ ಅಕ್ರಮ ಸ್ವಾಧೀನವನ್ನು ಸುಲಭವಾಗಿ ಪತ್ತೆ ಹಚ್ಚುವ ಮತ್ತು ತಡೆಯುವ ದೃಢ ಪರಿಶೀಲನಾ ವ್ಯವಸ್ಥೆಯನ್ನು ರಚಿಸುವ ಗುರಿಯನ್ನು ಸರ್ಕಾರ ಇದೀಗ ಹೊಂದಿದೆ ಸ್ನೇಹಿತರೆ.